ನಮಸ್ಕಾರ ಬಸ್ಸು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಿಸ್ಟರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ, ಸುಸ್ವಾಗತ. ರೀಸೆಂಟಾಗಿ ಒಂದು 4-5 ದಿನದ ಹಿಂದೆ BIGBOSS SEASON 12 start ಆಗಿದೆ. ನಾನು ಈ ಸೀಸನ್ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಅಷ್ಟೇನು ತಲೆ ಕೆಡ್ಸ್ಕೊಳಕ್ ಹೋಗಿರ್ಲಿಲ್ಲ, ಬಿಡುಗರು ಜನ ಹೆಂಗಿದ್ರು ನೋಡೇ ನೋಡ್ತಾರೆ ಅಂತ ಸುಮ್ಮನಾಗ್ಬಿಟ್ಟಿದೆ. ಬಟ್ ಇವಾಗ ಅಲ್ಲಿರೋ ಕಂಟೆಸ್ಟೆಂಟ್ಗಳ ಬಿಹೇವಿಯರು, ಹೋಗಿ 4 ದಿನಕ್ಕೆ ಅವ್ರು ಆಡ್ತಿರೋ ರೀತಿ, ಅವ್ರ ಹಾವ ಭಾವ ಇವೆಲ್ಲ ನೋಡಿದ್ಮೇಲೆ ಯಾಕೆ ಈ ಸೀಸನ್ನ ನಾವು ರಿವ್ಯೂ ಮಾಡಬಾರ್ದು, ಡೈಲಿ ಎಪಿಸೋಡ್ಸ್ನ ತಂದು ಜನರ ಮುಂದೆ ಇಡಬಾರ್ದು, ನಮ್ಮ ಒಪಿನಿಯನ್ಸ್ನ ಶೇರ್ ಮಾಡ್ಕೋಬಾರ್ದು ಅನ್ನೋ ಫೀಲಿಂಗ್ ಬಂತು. ಸೊ ಅದಕ್ಕೆ ಇವತ್ತು ಈ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇನ್ನು ನೆಕ್ಸ್ಟ್ 100 ಡೇಸ್ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಏನೇ ನಡೆಯುತ್ತೆ ಅನ್ನೋ ಕಂಪ್ಲೀಟ್ ವಿಚಾರವನ್ನ ನಾನು ನಿಮ್ಮ ಮುಂದೆ ತಂದಿಡ್ತೀನಿ. ಸೊ ಇದನ್ನ ನೀವು ಒಪ್ಕೋತೀರಾ ಆ್ಯಂಡ್ ನಾನು ಹಾಕೋ ಕಂಟೆಂಟ್ಗಳನ್ನ ನೋಡ್ತೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. BIGBOSS SEASON 11 ಮುಗಿದ ಮೇಲೆ ಕಿಚ್ಚ ಸುದೀಪ್ ಅವರು ನಾನು ಮುಂದಿನ ಯಾವ ಸೀಸನ್ ಅನ್ನು ಕೂಡ ನಿರೂಪಣೆ ಮಾಡೋದಿಲ್ಲ, ಬಿಗ್ ಬಾಸ್ ಇಂದ ನಾನು ಹೊರಗಡೆ ಬರ್ತಾ ಇದ್ದೀನಿ, ಅಂದ್ರೆ ರಿಟೈರ್ ಆಗ್ತಿದ್ದೀನಿ, ಇಲ್ಲಿಗೆ ಸಾಕು ಅಂತ ಒಂದು ಪೋಸ್ಟ್ ಹಾಕಿದ್ರು. ಬಟ್ ಅದಾದ್ಮೇಲೆ ಬಿಗ್ ಬಾಸ್ನ ಟೀಮ್ ಅವರು ಸುದೀಪ್ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರನ್ನ ಮನವೊಲಿಸಿ ಕೆಲವೊಂದು ಚೇಂಜಸ್ಗಳಿಗೆ ಒಪ್ಕೊಂಡು ಮುಂದಿನ 4 ಸೀಸನ್ಗಳಿಗೆ ಅಗ್ರಿಮೆಂಟ್ನ ಮಾಡಿಸ್ಕೊಂಡು ಕಿಚ್ಚ ಸುದೀಪ್ ಅವರೇ ಅದರ ಹೋಸ್ಟ್ ಅಂತ ಡಿಸೈಡ್ ಆಗಿದ್ದಾರೆ. ಬಿಗ್ ಬಾಸ್ ಆಟ ಸ್ಟಾರ್ಟ್ ಆಗಿ ಇವತ್ತಿಗೆ 4 ದಿನ ಕಳೆದಿದೆ ಆಸ್ ಪರ್ ಅವ್ರು ನಮಗೆ ಟೆಲಿಕಾಸ್ಟ್ ಮಾಡ್ತಿರೋ ವಿಚಾರವಾಗಿ. ಬಟ್ ರಿಯಾಲಿಟಿಲಿ ಅವ್ರು ಒಂದಿನ ಮುಂದೆನೆ ಇರ್ತಾರೆ. ಆದ್ರೆ ಈಗ ಈ ಪಾಯಿಂಟ್ ಅಲ್ಲಿ ನಾವು ಹೋಗಿರೋ ಅಷ್ಟು ಜನ ಕಂಟೆಸ್ಟೆಂಟ್ಗಳ ಒನ್ ಲೈನ್ ರಿವ್ಯೂಗಳನ್ನ ಮಾಡ್ಕೊಂಡ್ ಬಂದ್ಬಿಡೋಣ. ಸೊ ಈ ವಿಡಿಯೋ ಇಂದ ಮುಂದೆ ಯಾರು ನನ್ನ ಮುಂದಿನ ವಿಡಿಯೋಗಳಲ್ಲಿ ಫಾಲೋ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತೀರಾ ಅವ್ರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ಬಿಡ್ಲಿ, ಯಾವ್ಯಾವ ಕಂಟೆಸ್ಟೆಂಟ್ ಹೆಂಗೆ ಹೆಂಗೆ ಮೆಂಟಲಿ ಪ್ರಿಪೇರ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ ಅಂಡ್ ಯಾರು ಆಟನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂಡ್ ಯಾರು ಆಟನ ಏನೋ ಅನ್ಕೊಂಬೋದು ಇನ್ನೆಂಗೋ ಆಡ್ತಿದ್ದಾರೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಬಿಗ್ ಬಾಸ್ ಮುಂಚೆ ಸ್ಟಾರ್ಟ್ ಆದಾಗ ಕಂಟೆಸ್ಟೆಂಟ್ಗಳನ್ನ ಹೆಂಗ್ ತಗೋತಿದ್ರು ಅಂದ್ರೆ ಸ್ವಲ್ಪ ಹೆಸರು ಮಾಡಿರೋರು, ಸ್ವಲ್ಪ ಬಡ್ಡಿಂಗ್ ಇರೋರು, ಎಲ್ಲಾ ಒಂದು ಫೀಲ್ಡ್ಗಳಲ್ಲಿ ಅವ್ರವ್ರದೇ ನೈಪುಣ್ಯತೆಯನ್ನ ಮೇಂಟೈನ್ ಮಾಡಿರೋರು, ಇಂಥವ್ರನ್ನ ತಗೋತಿದ್ರು. ಬಟ್ ಬರ್ತಾ ಬರ್ತಾ ಒಂದು 9, 10 ಈ ತರ ಸೀಸನ್ಗಳಿಂದ ಕಾಂಟ್ರವರ್ಸಿ ಫೀಲ್ಡಿಂದ ಕೆಲವೊಬ್ರು, ಸೀರಿಯಲ್ ಫೀಲ್ಡಿಂದ ಕೆಲವೊಬ್ರು, ಅವ್ರ ಚಾನಲ್ ಫೀಲ್ಡಿಂದ ಕೆಲವೊಬ್ರು, ಪಕ್ಕದ ಚಾನಲ್ ಫೀಲ್ಡಿಂದ ಕೆಲವೊಬ್ರು ಅಂಡ್ ಈ ಸೋಷಿಯಲ್ ಮೀಡಿಯಾಯಿಂದ ಕೆಲವೊಬ್ರು, ಈ ತರ ಬೇರೆ ಬೇರೆ ಫೀಲ್ಡ್ಗಳಿಗೆ ಅಂತಾನೆ ಮೀಸಲಿಟ್ಟು ಅಲ್ಲಿ ಕಾಂಟ್ರವರ್ಸಿ ಮಾಡ್ಕೊಂಡವರು, ಅಲ್ಲಿ ಬಡ್ಡಿಂಗ್ ಆಗಿರೋರು, ಅಲ್ಲಿ ಜನಕ್ಕೆ ತುಂಬಾ ಮುಖ ಪರಿಚಯ ಇರೋರು, ಇಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ಅದೇ ರೀತಿ ಅದೇ ಪ್ಯಾಟರ್ನ್ ಈ ಸೀಸನ್ ಅಲ್ಲಿ ಕೂಡ ಫಾಲೋ ಆಗಿದೆ. ಸೊ ಈ ಸೀಸನ್ ಅಲ್ಲಿ ಬಂದಿರೋ ಅಷ್ಟೂ ಜನ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬೊಬ್ಬರನ್ನ ನೋಡೋದಾದ್ರೆ ಮೊದಲನೇದಾಗಿ ರಾಶಿಕಾ ಶೆಟ್ಟಿ. ಈ ರಾಶಿಕಾ ಶೆಟ್ಟಿ ಯಾರು ಅಂತ ನಾನು ಬಿಗ್ ಬಾಸ್ ಅಲ್ಲಿ ಅವ್ರ ಮುಖ ನೋಡಿದಾಗ ಗೊತ್ತಾಗ್ಲಿಲ್ಲ. ಆಮೇಲೆ ಸೋಷಿಯಲ್ ಮೀಡಿಯಾ ನೋಡಿದಾಗ್ಲೇ ಗೊತ್ತಾಗಿದ್ದು ಅವರು ಭಟ್ರದು ಮನದ ಕಡಲು ಅನ್ನೋ ಮೂವಿಲಿ ಆಕ್ಟ್ ಮಾಡಿದ್ದಾರೆ. ಅಲ್ಲಿ ಇಬ್ರು ಹೀರೋಯಿನ್ ಇದ್ದಾರೆ, ಇಬ್ರು ಹೀರೋಯಿನ್ ಅಲ್ಲಿ ಇವರು ಕೂಡ ಒಬ್ರು.
ಇವ್ರು ಎಷ್ಟು ಮೂವಿ ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಿಲ್ಲ, ಬಟ್ ಮಾಡಿರೋ ಮೂವಿಲಿ ಜನಕ್ಕೆ ಗೊತ್ತಿರೋ ಮೂವಿ ಇದೊಂದೇ. ಅದ್ರಲ್ಲಿ ಆಕ್ಟ್ ಮಾಡಿರೋದು ಇವರೇ ರಾಶಿಕಾ ಶೆಟ್ಟಿ ಅಂತ ಗೊತ್ತಿಲ್ಲ. ಬಟ್ ಇವಾಗ ಇವ್ರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂದ್ಮೇಲೆ ಹೋಗೋ ಅಷ್ಟರಲ್ಲಿ ಇವ್ರದ್ದಾದ ಒಂದು ಹೆಸರನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಅಂಡ್ ಆ ಮೂವಿಲಿ ಇವ್ರ ಕ್ಯಾರೆಕ್ಟರ್ ಸಖತ್ತು ಬೋಲ್ಡ್ ಆಗಿದೆ. ಅದು ಮೂವಿ ಕ್ಯಾರೆಕ್ಟರ್ ಆಗಿರೋದ್ರಿಂದ ರಿಯಲ್ ಲೈಫಲ್ಲಿ ಇವ್ರ ಕ್ಯಾರೆಕ್ಟರ್ ಹೆಂಗಿದೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಇವಾಗ ಬಿಗ್ ಬಾಸ್ ಮನೇಲಿ ಕಳೆದ 4 ದಿನಗಳಿಂದ ಅಡಿಗೆ ಮನೇಲಿ ಮಂಜು ಭಾಷಿಣಿ ಅವ್ರ ಜೊತೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅದನ್ನ ಬಿಟ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಅಭಿಷೇಕ್ ಅವ್ರ ಜೊತೆ ಕಾಣಿಸ್ಕೋತಾರೆ ಅನ್ನೋದು ಬಿಟ್ರೆ ಇವ್ರ ಬಗ್ಗೆ ಹೇಳ್ಕೊಳ್ಳುವಂತ ವಿಚಾರ ಇನ್ನ ಯಾವುದು ಅಷ್ಟಾಗಿ ಜನಕ್ಕೆ ಗೊತ್ತಾಗಿಲ್ಲ. ಪ್ರತಿ ಸರಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಸ್ಪೋರ್ಟ್ಸ್ಗೆ ಅಂತಾನೆ ಒಂದು ಕ್ಯಾಟಗರಿ ಇಡ್ತಾರೆ. ಅರವಿಂದ್ ಅವ್ರ ಸೀಸನ್ ಅಲ್ಲಿ ಬೈಕ್ ರೇಸಿಂಗ್ ಅವ್ರು ಕರೆಸಿದ್ರು, ಕ್ರಿಕೆಟ್ ಇಂದ ಕರೆಸ್ತಾರೆ ಅಥವಾ ಬೇರೆ ಬೇರೆ ಫೀಲ್ಡ್ ಗಳಿಂದ ಕರೆಸ್ತಾರೆ. ಬಟ್ ಈ ಸರಿ ಬಿಗ್ ಬಾಸ್ಗೆ ಬಾಡಿ ಬಿಲ್ಡಿಂಗ್ ಫೀಲ್ಡ್ ಇಂದ ಕರೆಸಿದ್ದಾರೆ. ಹೌದು, ಕರಿಬಸಪ್ಪ ಇವರು ಇಂಡಿಯನ್ ಬಾಡಿ ಬಿಲ್ಡಿಂಗ್ ಅಲ್ಲಿ ಅವಾರ್ಡ್ಗಳನ್ನ ತಗೊಂಡಿದ್ದಾರೆ. ಅಂಡ್ ಇವರನ್ನ ನೀವು ಎಷ್ಟೊಂದ್ ಜನ ಕರಿಯಾ ಮೂವಿಲ್ ಕೂಡ ನೋಡಿರ್ತೀರಾ. ಮನುಷ್ಯ ನೋಡೋದಕ್ಕೆ ತುಂಬಾ ಹೆವಿಯಾಗಿ ಕಾಣಿಸ್ತಾರೆ, ಬಟ್ ಅವ್ರ ಬಿಹೇವಿಯರ್, ಅವ್ರು ನಡ್ಕೊಳ್ಳೋ ರೀತಿ ನೋಡಿದ್ರೆ ಅಷ್ಟೊಂದು ಒರಟು ಅಂತ ಅನ್ಸೋದಿಲ್ಲ, ಸ್ವಲ್ಪ ಸ್ಮೂತ್ ಆಗೇ ಇದ್ದಾರೆ. ಬಟ್ ಅವ್ರ ಬಾಡಿ ಎಷ್ಟು ದೊಡ್ಡದಾಗಿದೆಯೋ ಅವ್ರ ಈ ಬಿಗ್ ಬಾಸ್ ಮನೇಲಿ ಮಾಡೋ ಸ್ಟ್ರಾಟಜಿ ಕೂಡ ಅಷ್ಟೇ ದೊಡ್ಡದಾಗಿರುತ್ತಾ ಅನ್ನೋ ವಿಚಾರವನ್ನ ನಾವು ನೋಡ್ಬೇಕಾಗಿದೆ. ಕಳೆದ 4 ದಿನದಿಂದ ಕೊಟ್ಟಿರೋ ಅಷ್ಟು ಟಾಸ್ಕ್ ಅಲ್ಲಿ ಇವ್ರು ಎಲ್ಲೂ ಅಷ್ಟೊಂದು ಎವಿಡೆಂಟ್ ಆಗಿ ಕಾಣಿಸ್ತಿಲ್ಲ. ಚಾನ್ಸ್ಗಳು ಸಿಗ್ತಿಲ್ವೋ ಅಥವಾ ಇವ್ರ ಚಾನ್ಸ್ಗಳನ್ನ ಕೇಳ್ತಿಲ್ವೋ ಗೊತ್ತಿಲ್ಲ. ಬಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಗ್ ಬಾಸ್ ಮನೇಲಿ ಇವ್ರದ್ದು ಅಂತ ಸ್ವಲ್ಪ ಕಂಟೆಂಟ್ಗಳು ಕಾಣಿಸ್ತಿದೆ, ಕೆಲವೊಂದು ಡೈಲಾಗ್ಗಳು ಮೀಮ್ಸ್ ತರ ಓಡಾಡ್ತಿದೆ. ಸೊ ಜನಕ್ಕೆ ಇವರು ರೀಚ್ ಆಗ್ಬಹುದು, ಇವ್ರ ಕಾಮಿಡಿ ಟಚ್ ಏನಾದ್ರೂ ಜನಕ್ಕೆ ಇಷ್ಟ ಆದ್ರೆ. ಯೂಶಲಿ ಬಿಗ್ ಬಾಸ್ ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಜೀ ಕನ್ನಡದಿಂದ ಯಾರಾದ್ರೂ ಒಂದಿಷ್ಟು ಜನ ಸೀರಿಯಲ್ ಆಕ್ಟರ್ಗಳನ್ನ ತಗೋತಿದ್ರು. ಬಟ್ ಈ ಸರಿ ಸೀಸನ್ 12 ಆಗಿರೋದ್ರಿಂದ ಜೀ ಕನ್ನಡನ ಬಿಟ್ಟು ಸುವರ್ಣದಿಂದ ಇಬ್ರನ್ನ ತಗೊಂಡಿದ್ದಾರೆ. ಮುದ್ದು ಲಕ್ಷ್ಮಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿರುವಂತ ಧ್ರುವಂತ್ ಮತ್ತೆ ಅಶ್ವಿನಿ ಇವರಿಬ್ರು ಹೀರೋ ಹೀರೋಯಿನ್ ಇವರಿಬ್ರು ಎತ್ತಾಕೊಂಡ್ ಬಂದಿದ್ದಾರೆ. ಧ್ರುವಂತ್ ಹಾಗೂ ಅಶ್ವಿನಿ ಇವರಿಬ್ರು ಜನಕ್ಕೆ ಗೊತ್ತಿರೋ ಮುಖಗಳಾಗಿದ್ದು, ಧ್ರುವಂತ್ ಅವರು ಇದುವರೆಗೂ ಒಂದು 6-7 ಸೀರಿಯಲ್ ಮಾಡಿದಾರಂತೆ ಆಸ್ ಪರ್ ಅವ್ರು ಹೇಳಿರೋ ಪ್ರಕಾರ. ಅಂಡ್ ಅವ್ರು ಮೂಲತಃ ಮಂಗಳೂರಿನವರಾಗಿದ್ದು, ಬಿಗ್ ಬಾಸ್ ಮನೆಯೊಳಗೆ ಬಂದ ತಕ್ಷಣ ಒಂದಷ್ಟು ಟೈಮು ಮಲ್ಲಮ್ಮನವ್ರ ಹಿಂದೆ ಹೋಗಿ ಆ ಕಡೆ ಈ ಕಡೆ ಅವ್ರಿಗೆಲ್ಲ ತೋರಿಸಿ ತುಂಬಾ ಒಳ್ಳೆಯವ್ರ ತರ ಪೋಟ್ರೆ ಆಗಕ್ ಟ್ರೈ ಮಾಡಿದ್ರೇನೋ ಗೊತ್ತಿಲ್ಲ. ಬಟ್ ಅದಾದ್ಮೇಲೆ ಈಗ ಮಲ್ಲಮ್ಮನವ್ರನ್ನ ಸೈಡಲ್ಲಿ ಇಕ್ಕಿದ್ದಾರೆ, ಅಥವಾ ಮಲ್ಲಮ್ಮನವ್ರ ಜೊತೆ ಇದ್ರು ಬಿಗ್ ಬಾಸ್ ಅವ್ರು ಅದನ್ನ ತೋರಿಸ್ತಿಲ್ವೋ ಗೊತ್ತಿಲ್ಲ. ಬಟ್ ಈ ಪಾಯಿಂಟ್ ಅಲ್ಲಿ ಅವರು ಒಂಟಿ ಆಗಿದ್ದಾರೆ, ಅಂದ್ರೆ ಯಾರಿಗೂ ಜಂಟಿ ಆಗಿಲ್ಲ. ಅಂಡ್ ನೋಡ್ಬೇಕು ಎಷ್ಟು ದಿನ ಉಳ್ಕೋತಾರೋ ಏನೋ ಗೊತ್ತಿಲ್ಲ. ಬಟ್ ಹತ್ರಕ್ಕಂತೂ ಹೋಗೋದಿಲ್ಲ, ಒಂದಷ್ಟು ವಾರಗಳು ಖಂಡಿತ ಹೋಗಿ ಉಳ್ಕೋತಾರೆ ಅಂತ ಹೇಳ್ಬಹುದು. ಇನ್ನು ಅಶ್ವಿನಿ ಅವರು ಮುದ್ದುಲಕ್ಷ್ಮಿ ಸೀರಿಯಲ್ ಅಲ್ಲಿ ಧ್ರುವಂತ್ ಅವ್ರಿಗೆ ಜೋಡಿಯಾಗಿದ್ದು ಇವರು ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಾಗಿ ಟೈಮ್ ಇಂದ ಇಲ್ಲಿವರೆಗೂ ಅಭಿಷೇಕ್ ಅವ್ರಿಗೆ ಜೋಡಿ ಆಗಿದ್ದಾರೆ, ಅಂದ್ರೆ ದಾರದಲ್ಲಿ ಕಟ್ಟಾಕಿದ್ದಾರೆ. ಅಂಡ್ ಇವರಿಬ್ರು ಆಲ್ಮೋಸ್ಟ್ ಒಂದೊಳ್ಳೆ ಕಪಲ್ ಫೀಲಿಂಗ್ ಕೊಡ್ತಾ ಇದ್ದಾರೆ. ಪ್ರತಿ ಸೀಸನ್ ಅಲ್ಲಿ ಗೊತ್ತೋ ಗೊತ್ತಿಲ್ದೇನೋ ಈ ಕಪಲ್ಗಳು ಆಗೋಗ್ತವೆ. ಬಟ್ ಇದ್ರಲ್ಲಿ ಇರೋ ಟ್ವಿಸ್ಟ್ ಏನಂದ್ರೆ ಈ ಸರಿ ಬಿಗ್ ಬಾಸ್ ಅವರು ಈ ಹುಡುಗಂಗೆ ಈ ಹುಡುಗಿ ಅಂತ ಜಂಟಿ ಮಾಡಿ ಕಳ್ಸಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಆಬ್ವಿಯಸ್ ಆಗಿ ಅವ್ರವ್ರ ಮಧ್ಯೆ ಆ ಬಾಂಡಿಂಗ್ ಬರ್ಬೇಕು, ಬರ್ಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲೇ ಕಳ್ಸಿದಾರೇನೋ.
ಬಟ್ ಈ ಕಳೆದ 4 ದಿನಗಳಿಂದ ಅಲ್ಲಲ್ಲಲ್ಲಲ್ಲಿ ಅಭಿ ಜೊತೆ ಕಾಣಿಸ್ಕೊಳ್ಳೋದು ಬಿಟ್ರೆ ಅಶ್ವಿನಿ ಅವರು ಬೇರೆ ಎಲ್ಲೂ ಕಾಣಿಸ್ಕೋತಿಲ್ಲ. ಇದಾದ್ಮೇಲೆ ಸ್ಪಂದನ ಅವರು. ಸ್ಪಂದನ ಅವರು ಕಲರ್ಸ್ ಕನ್ನಡದಲ್ಲಿ ರೀಸೆಂಟ್ ಆಗಿ ಬಂದಿದ್ದ ಕರಿಮಣಿ ಅನ್ನೋ ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ರು. ಸೊ ಆ ಸೀರಿಯಲ್ ಮುಗಿದ ತಕ್ಷಣ ಅವರು ಇನ್ನ ಇಲ್ಲಿಗೆ ಎತ್ತಾಕೊಂಡ್ ಬಂದಿದ್ದಾರೆ. ಕರಿಮಣಿ ಅನ್ನೋ ಸೀರಿಯಲ್ ಅಲ್ಲಿ ಇವರು ಜನಕ್ಕೆ ತುಂಬಾ ಪರಿಚಯ ಆಗಿದ್ರು. ಅಂಡ್ ನೋಡಕ್ ಸ್ವಲ್ಪ ಚೆನ್ನಾಗಿರೋದ್ರಿಂದ ಪಡ್ಡೆ ಹುಡುಗರ ಹಾರ್ಟ್ ನ ಗೆಲ್ಲೋ ಚಾನ್ಸಸ್ ಕೂಡ ಜಾಸ್ತಿನೇ ಇದೆ. ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಇವ್ರು ಹೋಗಿರೋದ್ರಿಂದ ಇವ್ರ ಸೀರಿಯಲ್ ನ ಯಾರ್ಯಾರೆಲ್ಲ ಫಾಲೋ ಮಾಡ್ತಿದ್ರು, ಲೇಡೀಸು, ಅಂಕಲ್ಸು, ಆಂಟೀಸು, ಅವರೆಲ್ಲರೂ ಇವ್ರನ್ನ ಬಿಗ್ ಬಾಸ್ ಮನೇಲಿ ನೋಡಿ ಸಪೋರ್ಟ್ ಮಾಡೋ ಚಾನ್ಸಸ್ ಇದೆ. ಆಗ್ಲೇ ಇವ್ರಿಗೆ ಸ್ವಲ್ಪ ಫ್ಯಾನ್ ಪೇಜ್ಗಳು ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಬಿಗ್ ಬಾಸ್ ಮನೇಲಿ ಇವ್ರನ್ನ ಸ್ವಲ್ಪ ದೂರದವರೆಗೂ ನಾವ್ ಎಕ್ಸ್ಪೆಕ್ಟ್ ಮಾಡಬಹುದು. ಇವ್ರನ್ನ ಬಿಟ್ರೆ ನೆಕ್ಸ್ಟ್ ಅಶ್ವಿನಿ ಗೌಡ. ರಾಜಾಹುಲಿ ಪಿಕ್ಚರ್ ಅಲ್ಲಿ ಯಶ್ ಅವ್ರ ಅತ್ತೆ ಮಗಳು ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ಅತ್ತೆ ಮಗ್ಳಿಗೆ ನಾವು ಕಡೆವರೆಗೂ ಕಣ್ಣು ಒಡೆಯೋದೆಯ, ಯಾರು ಕೇಳೋರು ನಮ್ನ ಅಂತ ಗಿಲ್ಲಿ ನಿನ್ನೆ ತಾನೇ ರೇಗಿಸ್ತಿದ್ರು. ಸೊ ಅವರು ಕೂಡ ಈ ಸರಿ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಇವರು ಮೂಲತಃ ಸಿನಿಮಾ ಸೀರಿಯಲ್ ಆಕ್ಟರು, ಅದ್ರ ಜೊತೆಗೆ ಕನ್ನಡ ಪರ ಹೋರಾಟಗಾರ್ತಿ ಅಂತ ಕೂಡ ಗುರುತಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋದ ತಕ್ಷಣ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಫಸ್ಟ್ ದಿನ. ಬಟ್ ನೆಕ್ಸ್ಟ್ 3 ದಿನ ಸ್ವಲ್ಪ ಇರಿಟೇಟ್ ಆಗ್ತಿದೆ ಇವ್ರ ಕ್ಯಾರೆಕ್ಟರ್ ಇಂದ. Because ತುಂಬಾ ಡಾಮಿನೇಟ್ ಮಾಡ್ತಿದ್ದಾರೆ, ಇವ್ರು ಆರ್ಡರ್ ಮಾಡಿದ್ದೆ ಆಗ್ಬೇಕು ಅಂದ್ರೆ ಇವ್ರಿಗೆ ಕೊಟ್ಟಿರೋ ಕ್ಯಾರೆಕ್ಟರ್ನ ಇವರೇ ಅದನ್ನೇನೋ ಬೇರೆ ತರ ಪೋರ್ಟ್ರೇ ಮಾಡಕ್ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಅಂಡ್ ಇಂಥವ್ರನ್ನ ಕೂಡ ಬಿಗ್ ಬಾಸ್ ಅಲ್ಲಿ ತುಂಬಾ ದಿನ ಇಟ್ಕೋತಾರೆ, because ಜಗಳದ ಕಂಟೆಂಟ್ ಕೊಡೋದಕ್ಕೆ ಅಲ್ಲಿ ಯಾರಾದ್ರೂ ಬೇಕು ಅವ್ರಿಗೆ. ಸೊ ಇವ್ರನ್ನು ಕೂಡ ಬಿಗ್ ಬಾಸ್ ಮನೇಲಿ ಸ್ವಲ್ಪ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಸ್ತಾರೆ. ಇರಿಟೇಟಿಂಗ್ ಇದ್ರೂ ಕೂಡ ಇವ್ರನ್ನ ಅಷ್ಟು ಈಸಿಯಾಗಿ ಯಾರು ತಗೊಳಕ್ ಆಗೋದಿಲ್ಲ. ಪ್ರತಿ ಸರಿ ಬಿಗ್ ಬಾಸ್ ಅಲ್ಲಿ ಸಿಂಗರ್ ಕೋಟಾದಲ್ಲಿ ಒಬ್ರು ಹೋಗ್ಲೇಬೇಕು. ಸೊ ಈ ಸರಿ ಮಾಳು ನಿಪ್ಪಾಲ್ ಅವ್ರು ಹೋಗಿದ್ದಾರೆ. ಸೊ ಇವರು ಮೂಲತಃ ಉತ್ತರ ಕರ್ನಾಟಕದವರು. ಉತ್ತರ ಕರ್ನಾಟಕದಲ್ಲಿ ನಾ ಡ್ರೈವರ ನನ್ನ ಲವ್ವರ ಈ ಸಾಂಗ್ ಹಾಡಿ ತುಂಬಾ ಫೇಮಸ್ ಆಗಿತ್ತವರು. ಇವರು ಈ ಸರಿ ಸಿಂಗರ್ ಕೋಟಾದಲ್ಲಿ ಒಳಗಡೆ ಹೋಗಿದ್ದಾರೆ. ಇವ್ರು ಸ್ಟಾರ್ಟಿಂಗ್ ಅಲ್ಲಿ ಹೋದಾಗ ಇವ್ರಿಗೆ ಮೇಜರ್ ಆಗಿ ಈ ಭಾಷೆ ಅಂದ್ರೆ ಕಮ್ಯುನಿಕೇಶನ್, ಅವ್ರು ಉತ್ತರ ಕರ್ನಾಟಕದಕ್ಕೂ ಇವರು ನಾರ್ಮಲ್ ಆಗಿ ಮಾತಾಡೋ ಕನ್ನಡಕ್ಕೂ ತುಂಬಾ ವ್ಯತ್ಯಾಸ ಆಗಿ ಸ್ವಲ್ಪ ಸೈಲೆಂಟ್ ಆಗಿದ್ರು. ಬಟ್ ಆದ್ಮೇಲೆ ಎಲ್ಲ ನಾಮಿನೇಟ್ ಮಾಡಿದ ತಕ್ಷಣ ನಿಂತ್ಕೋತೀನಿ ನೋಡ್ಗುರು ಅಂತ ನಿಂತವ್ರೆ. ಇವಾಗ ಸ್ವಲ್ಪ ಆಕ್ಟಿವ್ ಆಗಿ ಕಾಣಿಸ್ಕೋತಿದ್ದಾರೆ. ಅಂಡ್ ಸಿಂಗರ್ ಕೋಟಾದಲ್ಲಿ ಬಂದಿರೋದ್ರಿಂದ ಇವ್ರ ಕಡೆಯಿಂದ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಂಟರ್ಟೈನ್ಮೆಂಟ್ ವೈಸ್ ಇವರು ಚೆನ್ನಾಗಿ ಕೊಡ್ಬೋದು. ಅಂಡ್ ಉತ್ತರ ಕರ್ನಾಟಕದ ಸಾಂಗ್ ಅಲ್ಲಿ ಹನುಮಂತುಗೆ ಇದ್ದಿದ್ದ ಫ್ಯಾನ್ ಬೇಸ್ ಅದೇ ರೀತಿ ಇವರು ಕೂಡ ಆ ಒಂಥರ ಎಂಟರ್ಟೈನ್ಮೆಂಟ್ ಕೊಟ್ರೆ ಇವ್ರಿಗೂ ಬೆಳಿಬಹುದು ಅಂತಾನೆ ಯೋಚಿಸ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಬರೋದು ನಮ್ಮ ಅಭಿಷೇಕ್ ಅವರು. ಇವ್ರನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕೆಲವೊಂದು ವಿಡಿಯೋಗಳಲ್ಲಿ ನೋಡಿರೋ ಪ್ರಕಾರ ಇವರು ಒಬ್ರು ಒಳ್ಳೆ ಸ್ಕೆಚ್ ಆರ್ಟಿಸ್ಟ್ ಅಂತ ಹೇಳ್ಬೋದು. ಸಖತ್ತಾಗಿ ಸ್ಕೆಚ್ ಮಾಡ್ತಾರೆ. ಅಂಡ್ ಬಿಗ್ ಬಾಸ್ ಮನೇಲೂ ಸಖತ್ತಾಗಿ ಸ್ಕೆಚ್ ಹಾಕ್ತಿದ್ದಾರೆ. ಒಬ್ರ ಮೇಲೆ ಇನ್ನೊಬ್ರಿಗೆ ಹೆಂಗೆ ಸ್ಕೆಚ್ ಹಾಕೋದು, ಯಾರ ಜಗಳ ಆದ್ರೆ ಯಾರ ಪರವಾಗಿ ನುಂಗಿ ಹೋಗಿ ನಿಂತ್ಕೋಬೇಕು, ಯಾರನ್ನ ಎಲ್ಲಿ ಎತ್ಕಟ್ಬೇಕು, ಈ ತರ ವಿಚಾರಗಳನ್ನ ತುಂಬಾ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಬಿಗ್ ಬಾಸ್ ನ ನೀಟಾಗಿ ಅನಲೈಸ್ ಮಾಡಿದ್ದಾರೆ. ತುಂಬಾ ಓಪನ್ ಅಪ್ ಆಗ್ತಿಲ್ಲ, ತುಂಬಾ ಎಕ್ಸ್ಪೋಜರ್ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ನಿಧಾನಕ್ಕೆ ಕಾಮ್ ಆಗಿ ಒಂದು ಗತ್ತಲ್ಲಿ ಬಿಗ್ ಬಾಸ್ ನ ಆಟನ ಯೋಚನೆ ಮಾಡ್ಕೊಂಡು 4 ದಿನದಲ್ಲಿ ಜನರ ಮುಂದೆ ಈ ರೀತಿ ಕಾಣಿಸ್ಕೊತಿದ್ದಾರೆ ಅಂತ ಹೇಳ್ಬೋದು. ಯೂಶಲಿ ಬಿಗ್ ಬಾಸ್ ಅಲ್ಲಿ ಕಾಮಿಡಿ ಕೋಟಾದಲ್ಲಿ ಪ್ರತಿ ಸಲ ಒಬ್ರು ಬರ್ತಿದ್ರು. ಬಟ್ ಈ ಸರಿ ಕಾಮಿಡಿ ಕೋಟಾದಲ್ಲಿ ಬಿಗ್ ಬಾಸ್ ಅಲ್ಲಿ ಇಬ್ರು ಬಂದಿದ್ದಾರೆ. ಒಬ್ರು ಚಂದ್ರಪ್ರಭಾ ಆದ್ರೆ ಇನ್ನೊಬ್ರು ಗಿಲ್ಲಿ ನಟ. ಚಂದ್ರಪ್ರಭಾ ಅವರು ಕಲರ್ಸ್ ಕನ್ನಡದವರೇ ಆಗಿದ್ರೆ ಗಿಲ್ಲಿ ನಟ ಜೀ ಕನ್ನಡದವರು. ಸೊ ಗಿಚ್ಚಿ ಗಿಲ್ಲಿ ಒಬ್ರು ಆದ್ರೆ ಇನ್ನೊಬ್ರು ಕಾಮಿಡಿ ಕಿಲಾಡಿಗಳು. ಸೊ ಇವರಿಬ್ರನ್ನೂ ಹಾಕೊಂಡು ಈ ಸರಿ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದಿದ್ದಾರೆ.
ಚಂದ್ರಪ್ರಭಾ ಅವರು ಒಬ್ರು ಒಳ್ಳೆ ಕಾಮಿಡಿ ಆಕ್ಟ್ರು, ಸಖತ್ತಾಗಿ ಟೈಮಿಂಗ್ ಮೇಂಟೈನ್ ಮಾಡ್ತಾರೆ, ಎಲ್ರನ್ನೂ ನಗಿಸ್ತಾರೆ. ಎಂಟರ್ಟೈನ್ಮೆಂಟ್ ವೈಸ್ ಇವರಿಂದ ಟಾಪ್ ನಾಚ್ ಸಿಗುತ್ತೆ ಅಂತ ಅನ್ಬೋದು. ಇದರಿಂದ ಅವ್ರ ಆಟದಲ್ಲೂ ಚೆನ್ನಾಗಿದ್ರೆ ಸ್ವಲ್ಪ ದೂರನೇ ಬಿಗ್ ಬಾಸ್ ಮನೆಯಲ್ಲಿ ಇವರನ್ನ ನಾವು ನೋಡ್ಬೋದು ಅಂತ ಹೇಳ್ತಾ, ಬಟ್ ಗಿಲ್ಲಿ ನಟ ಕಳೆದ 4 ದಿನದಿಂದ ಇರೋ ಬರೋ ಫೂಟೇಜ್ ಎಲ್ಲ ಈ ವಯ್ಯನ ತಿನ್ಕೋತವ್ರೆ. ಆದ್ರೂ ಈ ವಯ್ಯನ್ ಟೈಮಿಂಗು, ಕೌಂಟ್ರ್ ಕೊಡೋ ಸ್ಟೈಲು, ಯಾರೇ ಬರ್ಲು ಬಗ್ಗಲ್ಲ ಅನ್ನೋ ಒಂದು ಆಟಿಟ್ಯೂಡ್ ಇದೆಯಲ್ಲ, ಸಖತ್ತಾಗಿದೆ. ಅಂಡ್ ಯೂಶಲಿ ಅಲ್ಲಿ ಹೋಗಿರೋ ಎಷ್ಟೊಂದ್ ಜನ ಅಲ್ಲಿರೋ ಜನರನ್ನ ಮೆಚ್ಚೋದಕ್ಕೆ ಆಡಿದ್ರೆ, ಗಿಲ್ಲಿ ಮಾತ್ರ ಹೊರಗಡೆ ಇರೋ ಜನರಿಗೆ ಇಷ್ಟ ಆಗೋಕ್ಕೋಸ್ಕರ ಆಡ್ತಿದ್ದಾರೆ. ಈ ಸರಿ ಬಿಗ್ ಬಾಸ್ಗೆ ಸೋಷಿಯಲ್ ಮೀಡಿಯಾಯಿಂದ ಬಂದಿದ್ದು ರಕ್ಷಿತಾ ಶೆಟ್ಟಿ ಅವರು. ಇವರು ಮೂಲತಃ ಮಂಗಳೂರಿನವರು. ಆದ್ರೆ ಇವರ ವಿಪರ್ಯಾಸ ಏನಂದ್ರೆ, ಬಂದಿದ್ ಒಂದ್ ದಿನಕ್ಕೇನೆ ಒಂದ್ ದಿವಸಾನು ಇರ್ದಲ್ಲೇ ವಾಪಸ್ ಹೋಗ್ಬಿಟ್ರು, ಸಡನ್ ಎವಿಕ್ಷನ್ ಅಂತ. 12ನೇ ಸೀಸನ್ 1 ವಿರುದ್ಧ 2 ಅಂತ ಹೇಳ್ತಿದ್ದಾರೆ. ಸೊ ಟ್ವಿಸ್ಟ್ಗಳು ಕೂಡ ಎರಡೆರಡು ಇರುತ್ತೆ ಅಂತ ಹೇಳ್ತಾ ಇದಾರೆ. ಇವ್ರು ಹೋಗ್ಬೇಕಾದ್ರೆ ಡ್ರಾಮಾ ಮಾಡ್ಲಿಲ್ಲ, ತುಂಬಾ ಡೀಸೆಂಟ್ ಆಗಿ ಹೇಳಿದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದು ತುಂಬಾ ಇಷ್ಟ ಆಯ್ತು ಇವರ ಮೆಚುರಿಟಿ ಲೆವೆಲ್ ನೋಡಿ. ಅದನ್ ಬಿಟ್ರೆ ನೆಕ್ಸ್ಟ್ ನಮ್ಮ ಕಾವ್ಯ ಅವರು. ಕಾವ್ಯ ಅವರು ಕಲರ್ಸ್ ಕನ್ನಡದಲ್ಲೇ ಸೀರಿಯಲ್ ಆಕ್ಟ್ರೆಸ್ ಆಗಿದ್ರು. ಅಂಡ್ ಕಾವ್ಯ ಅವರು ಗಿಲ್ಲಿ ಅವರು ಜೋಡಿಯಾಗಿ ಯಾಕೆ ಇಷ್ಟು ಚೆನ್ನಾಗಿದ್ದಾರೆ ಅಂದ್ರೆ, ಇವರಿಬ್ರು ಒಂದೇ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ರು. ಆ ರೀಸನ್ ಇಂದ ಇವರಿಬ್ರು ಚೆನ್ನಾಗಿದ್ದಾರೆ, ಮೀನ್ಸ್ ಒಂದು ಪೇರ್ ಆಗಿ. ಅಂಡ್ ಇವರ ಮಧ್ಯ ಕೂಡ ಒಂದು ಲವ್ ಸ್ಟೋರಿನ ಎಕ್ಸ್ಪೆಕ್ಟ್ ಮಾಡಬಹುದು. ಅಂಡ್ ಗಿಲ್ಲಿಗೆ ಕಾವ್ಯ ಕೂಡ ಸಖತ್ ಜೋಡಿಯಾಗಿ ಎಲ್ರಿಗೂ ಟಕ್ಕರ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಅಂಡ್ ಇವರಿಬ್ರನ್ನ ನಾವು ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ವಾರಗಳ ಕಾಲ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳ್ತಾ, ಹೀರೋಯಿನ್ ಕರ್ಸಿದ್ಮೇಲೆ ಹೀರೋ ಕೂಡ ಕರೆಸ್ಲೇಬೇಕಲ್ವಾ? ಸೊ ಗೀತಾ ಸೀರಿಯಲ್ ಅಲ್ಲಿ ವಿಜಯ್ ಕ್ಯಾರೆಕ್ಟರ್ ಮಾಡಿ ಧನುಷ್ ಅವ್ರನ್ನ ಕೂಡ ಕರೆಸಿದ್ದಾರೆ. ಇವ್ರು ಇದಕ್ಕಿಂತ ಮುಂಚೆ ಬಿಗ್ ಬಾಸ್ ಅಲ್ಲಿ ಬರೀ ಆಕ್ಟರ್ಗಳಿಗೆ ಅಂತ ಒಂದು ವಾರ ಸೀಸನ್ ನಲ್ಲಿ ಅವಕಾಶ ಕೊಟ್ಟಾಗ ಅವಾಗ್ಲೂ ಬಂದಿದ್ರು. ಸೊ ಈಗ ಮತ್ತೆ ಬಂದಿದ್ದಾರೆ. ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ, ಮೆಚ್ಯೂರ್ ಆಗಿ ಕಾಣಿಸ್ತಾರೆ, ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಂಗ್ ಕಾಣಿಸ್ತಾರೆ. ಬಟ್ ನಿನ್ನೆ ಆಗಿರೋ ಒಂದು ಆಟದ ಕಾಂಟ್ರವರ್ಸಿಲಿ ಸ್ವಲ್ಪ ಸ್ಟಬರ್ನ್ ಆಗಿ ಇವ್ರ ಪರ ಇವ್ರು ಸ್ಟ್ಯಾಂಡ್ ತಗೊಂಡಿದ್ದಾರೆ, ಆಟನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇವ್ರನ್ ಬಿಟ್ರೆ ಪ್ರತಿ ಸರಿ ಬಿಗ್ ಬಾಸ್ ಅಲ್ಲಿ ನ್ಯೂಸ್ ಫೀಲ್ಡ್ ಇಂದ ಒಬ್ರು ಅಂತ ಇರ್ಲೇಬೇಕು. ಕೆಲವೊಂದು ಸೀಸನ್ ಗಳಿಂದ ಮಿಸ್ ಆಗಿತ್ತು. ಬಟ್ ನನಗೆ ತುಂಬಾ ಇಷ್ಟ ಆಗಿದ್ದು ರೆಹಮಾನ್ ಅವರು ಇದ್ದಿದ್ದ ಸೀಸನ್ ಅಲ್ಲಿ ಅವರು ಆ ನ್ಯೂಸ್ ಆಂಕರ್ ಫೀಲ್ಡ್ ಇಂದ ಬಂದು ಸಖತ್ತಾಗಿ ಆಟನ ಆಡಿದ್ರು. ಬಟ್ ಈ ಸರಿ ಜಾನ್ವಿ ಅವ್ರು ಬಂದಿದ್ದಾರೆ. ಜಾನ್ವಿ ಅವರು ಒಂದ್ ಸ್ವಲ್ಪ ರಿನೌಂಡ್ ಆಗಿ ಸಾಫ್ಟ್ ಆಗಿ ಕಾಣಿಸ್ತಾರೆ. ಬಟ್ ಆಟದ ಲೆಕ್ಕ ಅಂತ ಬಂದಾಗ ಅವ್ರು ಹೆಂಗ್ ಆಡ್ಬೋದು, ಹೆಂಗ್ ರಿಯಾಕ್ಟ್ ಆಗ್ಬೋದು ಅನ್ನೋ ವಿಚಾರವನ್ನ ನೋಡ್ಬೇಕಾಗಿದೆ. ಸ್ವಲ್ಪ ಗ್ಲಾಮರಸ್ ಆಗಿರೋದ್ರಿಂದ ಜನ ಇವ್ರನ್ನ ಕೂಡ ಸಪೋರ್ಟ್ ಮಾಡ್ಬೋದು, ವೋಟ್ಗಳು ಬರ್ಬೋದು. Because Bigg Boss is about everything, ಇದ್ರ ಬಗ್ಗೆನೇ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಂಡ್ ಪ್ರತಿ ಸರಿ ಬಿಗ್ ಬಾಸ್ ಅಲ್ಲಿ ಕಾಂಟ್ರವರ್ಸಿ ಅಂತಾನೆ ಒಂದು ಫೀಲ್ಡ್ ಇರುತ್ತೆ. ಯಾರು ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಟೈಮಲ್ಲಿ ತುಂಬಾ ಕಾಂಟ್ರವರ್ಸಿಲಿ ಹೋಗಿ ಬಂದಿರ್ತಾರೆ ಅಥವಾ ಹೋಗಿರ್ತಾರೆ ಅಂತವ್ರಿಗೆ ಕರೆಸ್ತಾರೆ. ಓ ಸರಿ ಅಂತೂ ಬೇಜಾನ್ ಜನ ಕಾಂಟ್ರವರ್ಸಿಲಿ ಇದ್ದವ್ರು ಬಂದಿದ್ರು. ಬಟ್ ಈ ಸರಿ ಕಾಂಟ್ರವರ್ಸಿ ಫೀಲ್ಡ್ ಇಂದ ಬಂದಿರೋದು ಸತೀಶ್ ಕ್ಯಾಡಬಾಮ್ಸ್. 100 ಕೋಟಿ ರೂಪಾಯಿ ನಾಯಿ ಸಾಕಿದೀನಿ, 50 ಕೋಟಿ ನಾಯಿ ಸಾಕಿದೀನಿ. ಅಲ್ಲಾಗ್ರು ಈ ವಯ್ಯ ಬಿಗ್ ಬಾಸ್ ಸ್ಟೇಜ್ ಮೇಲೆ ಸುದೀಪ್ ಅವ್ರ ಜೊತೆನೆ 65 ಲಕ್ಷ ಪೇಮೆಂಟ್ ಬರೋದೊಂದು ಕೆಲಸ ಇತ್ತು, ಬಿಟ್ಬಿಟ್ಟು ಬಂದಿದ್ದೀನಿ. ಬಟ್ಟೆಗೆ 25 ಲಕ್ಷ ಕೊಟ್ಟಿದ್ದೀನಿ. ನಂಗೆ ಲಿಟ್ರಲಿ ಅನ್ಸೋದೇನಂದ್ರೆ, ಈ ಮನುಷ್ಯಂಗೆ ಇಷ್ಟೊಂದು ಪೋಸ್ ಐತಾ ಅಥವಾ ಇವ ಏನೋ ಸೆಲ್ಫ್ ಬಿಲ್ಡಪ್ ಕೊಡ್ಕೋತಾರೋ ನಂಗೆ ಗೊತ್ತಿಲ್ಲ. ಬಟ್ ಒಬ್ರ ಬಗ್ಗೆ ಗೊತ್ತಿಲ್ಲದೆ ನಾವು ಮಾತಾಡಬಾರ್ದು. ಈ ಸರಿ ಬಿಗ್ ಬಾಸ್ ಮನೇಲಿ ಇನೋಸೆನ್ಸ್ ಅಂತ ಒಂದು ಕೋಟ ಸ್ಟಾರ್ಟ್ ಆಗಿದೆ. ಆ ಇನೋಸೆನ್ಸ್ ಕೋಟದಲ್ಲಿ ಉತ್ತರ ಕರ್ನಾಟಕದ ಮಲ್ಲಮ್ಮನವ್ರು ಬಂದವ್ರೆ. ತುಂಬಾ ಇನೋಸೆಂಟ್ ತರ ಕಾಣ್ತಾರೆ ಅಂಡ್ ಅಷ್ಟೇ ಸ್ಟ್ರಾಂಗ್ ಕಂಟೆಂಡರ್ ಆಗಿ ಕೂಡ ಪೋರ್ಟ್ರೇ ಆಗಿದ್ದಾರೆ ಕಳೆದ 4 ದಿನದಲ್ಲಿ. ಟಾಸ್ಕ್ ಅಲ್ಲಿ ಅವ್ರಿಗಿರೋ ಕಾನ್ಸಂಟ್ರೇಷನ್, ಡೆಡಿಕೇಶನ್ ನೆಕ್ಸ್ಟ್ ಲೆವೆಲ್ ಇದೆ. ಬಟ್ ಅಲ್ಲಿ ಬಿಗ್ ಬಾಸ್ ಮನೇಲಿರೋ ಅಷ್ಟು ಜನದಲ್ಲಿ ಯಾರು ಕೂಡ ಇವ್ರನ್ನ ತುಂಬಾ ಲೈಟ್ ಆಗಿ ತಗೊಳಕ್ ಆಗೋದಿಲ್ಲ. ಇವ್ರನ್ನ ಬಿಟ್ರೆ ಲಾಸ್ಟ್ಗೆ ನಮ್ ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ತೀನಿ ಅಂತ ಜನರ ಹತ್ರ ಎಲ್ಲ ಹೋಗಿ ಇಂಟರ್ವ್ಯೂ ಮಾಡ್ಕೊಂಡ್ ಬಂದಿದ್ದು ನಮ್ ಕಾಕ್ರೋಚ್ ಸುಧಿ ಅವರು. ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಇವ್ರು ಹೊರಗಡೆ ಕೊಟ್ಟಿರೋ ಇಂಟರ್ವ್ಯೂಗಳನ್ನೆಲ್ಲ ನೋಡಿದಾಗ ನಮಗ್ ಅನ್ಸಿದೇನಪ್ಪಾ ಅಂದ್ರೆ, ಬಿಡು ಗುರು, ಸಖತ್ ಮನುಷ್ಯ, ಏನ್ ಹಂಗೆ ಹಿಂಗೆ ಅಂತ ಅನ್ಸುತ್ತೆ. ಒಳಗಡೆ ಹೋದ್ಮೇಲೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ, ಬಟ್ ಇನ್ನ ಇವ್ರೊಳಗಿರೋ ಫೈರ್ ಲಿಟಪ್ ಆಗಿಲ್ಲ. ಫೈರ್ ಲಿಟಪ್ ಆಗ್ಬೇಕು, ಬೆಂಕಿ ಬೆಂಕಿ ತರ ಇವ್ರು ಏನಾದ್ರು ಪರ್ಫಾರ್ಮೆನ್ಸ್ ಕೊಟ್ರೆ ಮಾತ್ರ ಪಕ್ಕ ಫಿನಾಲೆ ಕಂಟೆಸ್ಟೆಂಟ್ಸ್ ಗಳಲ್ಲಿ ಇವರು ಒಬ್ರು ಆಗಿರ್ತಾರೆ ಅನ್ನೋದು ನನ್ನ ಅನಿಸಿಕೆ. ಇವರೆಲ್ಲರನ್ನೂ ಬಿಟ್ರೆ ರೇಡಿಯೋ ಜಾಕಿ ಕೋಟಾದಲ್ಲಿ ಈ ಸರಿ ಅಮಿತ್ ಅವ್ರು ಬಂದಿದ್ದಾರೆ. ರೇಡಿಯೋ ಜಾಕಿ ಕೋಟಾದಲ್ಲಿ ನನ್ಗೆ ಇದುವರೆಗೂ ನೆನಪಿರೋ ಅಂತ ಕಂಟೆಸ್ಟೆಂಟ್ ಯಾರಾದ್ರೂ ಇದ್ರು ಅಂದ್ರೆ ಅದು ರ್ಯಾಪಿಡ್ ರಶ್ಮಿ ಅವರು ಮತ್ತೆ ನೇತ್ರ ಅವರು. ಅವ್ರನ್ನ ಬಿಟ್ರೆ ಅಮಿತ್ ಅವ್ರು ಈ ಸರಿ ಬಂದಿದ್ದಾರೆ. ಅವ್ರ ಬಂಡವಾಳನೇ ಮಾತಾಗಿರೋದ್ರಿಂದ ಬಿಗ್ ಬಾಸ್ ಅಲ್ಲಿ ಅವ್ರ ಮಾತು ಅಷ್ಟಾಗಿ ನಮಗೆ ಕೇಳಿಸ್ತಿಲ್ಲ, because ಕರಿ ಬಸಪ್ಪನವ್ರ ಜೊತೆ ಸ್ವಲ್ಪ ಅಟ್ಯಾಚ್ಮೆಂಟ್ ಅಲ್ಲಿ ಇರೋದ್ರಿಂದ. ಅದನ್ನು ಬಿಟ್ಟ ಮೇಲೆ ಅವ್ರೇನಾದ್ರೂ ಸ್ವಲ್ಪ ಓಪನ್ ಅಪ್ ಆಗ್ತಾರಾ ಅಥವಾ ಜನಕ್ಕೆ ತುಂಬಾ ಹತ್ರ ಆಗ್ತಾರಾ, ಈ ವಿಚಾರಗಳ ಬಗ್ಗೆ ನಾವು ನೋಡ್ಬೇಕಾಗಿದೆ. ಇವರೆಲ್ಲರನ್ನು ಬಿಟ್ರೆ ಕೊನೆಯದಾಗಿ ನಮ್ಮ ಮಂಜು ಭಾಷಿಣಿಯವರು. ಇವರು ತುಂಬಾ ಹಳೇ ಆಕ್ಟ್ರು, ಅಂದ್ರೆ ಅಷ್ಟೊಂದು ವಯಸ್ಸಾಗೈತೆ ಅಂತ ನಾನು ಹೇಳ್ತಿಲ್ಲ, ಬಟ್ ಅವಾಗಿನ ಮೂವಿಗಳು ಮಾಡ್ಕೊಂಡ್ ಬಂದಿದ್ದಾರೆ. ರೀಸೆಂಟ್ ಆಗಿ ಜೀ ಕನ್ನಡದಲ್ಲಿ ಆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ಕೂಡ ಆಕ್ಟ್ ಮಾಡ್ತಿದ್ರು. ಬಟ್ ಈಗ ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟ್ ಎಲ್ಲ ವಹಿಸ್ಕೊಂಡು ಮನೆ ನಡೆಸೋರು ಹೆಂಗ್ ನಿಂತ್ಕೋತಾರೆ ಹಂಗ್ ನಿಂತಿದ್ದಾರೆ ಈ ಪಾಯಿಂಟ್ ಅಲ್ಲಿ. ಅಂಡ್ ಇವ್ರನ್ನು ಕೂಡ ಅಷ್ಟೊಂದು ಈಸಿಯಾಗಿ ಯಾರು ತಗೊಳಂಗಿಲ್ಲ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ತರನೇ ಕಾಣ್ತಾರೆ, ತುಂಬಾ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಎಲ್ರಿಗೂ ಸಮಾಧಾನ ಮಾಡ್ಕೊಂಡು. ಅಂಡ್ ಮುಂದೆ ಇವರು ಯಾವ್ಯಾವ ತರ ಗೇಮ್ ಆಡ್ತಾರೆ ಅನ್ನೋದು ನಾನು ತುಂಬಾ ಕುತೂಹಲವಾಗಿ ನೋಡಕ್ ನಿಂತಿದ್ದೀನಿ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ 4 ದಿನ ಆಗಿದೆ. ಈ ಕಳೆದ 4 ದಿನದಲ್ಲಿ ಏನಾಗಿದೆ ಅಂತ ರಿವ್ಯೂ ಕೊಡೋಕೆ ನೀವು ಆಲ್ರೆಡಿ ನೋಡಿದೀರಾ. ಬಟ್ ನೆಕ್ಸ್ಟ್ ಏನ್ ಆಗುತ್ತೆ ಅನ್ನೋದರ ರಿವ್ಯೂನ ನಾನು ದಿನ ದಿನ ಬಂದು ನಿಮ್ ಮುಂದೆ ಕೊಡ್ತೀನಿ. ಇದು ನನ್ಗನ್ಸಿದ ಪ್ರಕಾರ ಈ 19 ಜನರಲ್ಲಿ ಒಬ್ರನ್ನ ಮೈನಸ್ ಮಾಡಿದ್ರೆ ಈ 18 ಜನರ ಪ್ರೊಫೈಲ್ಗಳು ಅಂಡ್ ಇವರು ಬಿಗ್ ಬಾಸ್ ಮನೇಲಿ ಎಷ್ಟು ದೂರ ಹೋಗ್ತಾರೆ ಅಂತ ನೋಡೋ ಕ್ಯೂರಿಯಾಸಿಟಿ ಖಂಡಿತ ನನಗೂ ಇದೆ. ಆದ್ರೆ ಈ ಸರಿ ಬಿಗ್ ಬಾಸ್ ಮನೇಲಿ ಕಳೆದ 4 ದಿನ ಅಂದ್ರೆ ಮೊದಲನೇ ವಾರದಲ್ಲೇ ಫುಲ್ ಬೆಂಕಿ ಹತ್ಕೊಂಡಿದೆ, ಜಗಳಗಳಾಗಿದೆ, ಮನಸ್ಸುಗಳಾಗಿದೆ, ಒಬ್ರು ಒಬ್ರು ಮುಖ ಕೊಟ್ಟು ಮಾತಾಡದೆ ಇರೋದಾಗಿದೆ. ಆದ್ರೆ ನಂಗೆ ಇಲ್ಲಿ ಅರ್ಥ ಆಗ್ದಿರೋದೇನಂದ್ರೆ, ಹೊರಗಡೆ ಇವರು ಬಿಗ್ ಬಾಸ್ ಮನೆಗೆ ಒಳಗಡೆ ಬರ್ಬೇಕು ಅನ್ಕೊಂಡಾಗ್ಲಿ ಎಲ್ಲ ಗೆಲ್ಬೇಕು ಅಂತಾನೆ ಬರೋದು. ಸ್ಟ್ರಾಟಜಿಗಳು ಮಾಡಿರ್ತಾರೆ, ಪ್ಲಾನಿಂಗ್ಗಳು ಮಾಡಿರ್ತಾರೆ, ಹಂಗಾಡ್ಬೇಕು ಹಿಂಗಾಡ್ಬೇಕು ಅಂತೆಲ್ಲ ಅನ್ಕೊಂಡಿರ್ತಾರೆ. ಬಟ್ ಒಳಗಡೆ ಬಂದ್ಮೇಲೆ ಒಂದಷ್ಟು ಜನ ಅವ್ರ ಇವ್ರನ್ನ ಮೆಚ್ಚೋದಕ್ಕೆ ಟ್ರೈ ಮಾಡ್ತಾರೆ, ಒಂದಷ್ಟು ಜನ ಅವ್ರನ್ನ ಅವರೇ ಕಳ್ಕೊಂಡಿರ್ತಾರೆ, ಇನ್ನೊಂದಷ್ಟು ಜನ ಹೊರಗಡೆ ಜನರನ್ನ ಟಾರ್ಗೆಟ್ ಮಾಡ್ತಿರ್ತಾರೆ, ಇನ್ನೊಂದಷ್ಟು ಜನ ಕಂಟೆಂಟ್ ಸಿಗ್ಬೇಕು ನನ್ನಿಂದ ಅಂತ ನೋಡ್ತಿರ್ತಾರೆ. ಬಟ್ ಬಿಗ್ ಬಾಸ್ ಬರೀ ಕಂಟೆಂಟ್ ಮೇಲೆ ನಿಂತಿಲ್ಲ, ಬರೀ ಆಟದ ಮೇಲೆ ನಿಂತಿಲ್ಲ, ಅದು ಒಂದು ವ್ಯಕ್ತಿತ್ವದ ಆಟ. ಬಿಗ್ ಬಾಸ್ ಅಂದ್ರೆ ಎಲ್ಲವನ್ನೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಈ ಸರಿ ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಯಾರ್ಯಾರು ಹೆಂಗಾಡ್ತಾರೆ. ಮತ್ತೆ ಸಿಗೋಣ ಮುಂದಿನ ರಿವ್ಯೂದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತೀವಿ. ನಮ್ಮ ಚಾನಲ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ. Till then, bye.